Hi guys, welcome back to my YouTube channel guys. And ಇವತ್ತು ನಮ್ಮ ಜೊತೆಗಿದ್ದಾರೆ ನಮ್ಮ ಗೆಸ್ಟ್ ಅಂಥೇರಿಯಂ ಪ್ಲಾಂಟ್. ಇದು ಜೀವಂತವಾಗಿರುವಂಥ ಇನ್ನೊಂದು ಜೀವ ನನ್ನ ಜೊತೆಯಾಗಿದೆ. ಆ್ಯಕ್ಚುಲಿ ಮಾತಾಡೋಕ್ಕೆ ಬರಲ್ಲ, ಬಟ್ ಉಸಿರಾಡತ್ತೆ. ಓಕೆ ಗೈಸ್, ಆ್ಯಕ್ಚುಲಿ ಈ ಪ್ಲ್ಯಾಂಟು ನಾನು ಲಾಸ್ಟ್ ವೀಡಿಯೋದಲ್ಲೂ ತೋರಿಸಿದ್ದೀನಿ, ಬಟ್ ನನಗೇನೋ ಒಂಥರ ಈ ಫ್ರೇಮಲ್ಲಿ ಒಂಥರ ಖಾಲಿ ಖಾಲಿ ಅಂತ ಅನ್ನಿಸ್ತು. ಹಾಗಾಗಿ ಪಕ್ಕದಲ್ಲಿ ಇದ್ದರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಇದನ್ನೊಂದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲೊಂದು ಹೂ ಬಿಟ್ಟಿದೆ, ಬಟ್ ಆ ಹೂವು ಇನ್ನೂ ರೆಡ್ ಆಗಬೇಕು, ಆಗ್ತಾ ಇದೆ, ಟೈಮ್ ತೊಗೊಳತ್ತೆ, ಕಾಣಿಸ್ತಾ ಇದೆ ಅನ್ಕೊತೀನಿ. ಆ್ಯಂಡ್ ಇದು ಪಾಟ್. ಈ ಪಾಟ್ ಆ್ಯಕ್ಚುಲಿ ಇದ್ರದ್ದಲ್ಲ, ಬೇರೆದು ನಾವು ಎಕ್ಸ್ಟ್ರಾ ತಂದು ಇದ್ರಲ್ಲಿ ಕುಳಿಸಿರೋದು. ಇದಕ್ಕೆ ಅಂತ ಒಂದು ಚಿಕ್ಕ ಪಾಟ್ ಬಂದಿತ್ತು. ಬಟ್ ಏನಾಯಿತು ಅಂದರೆ ಇದು ಗಿಡ ದೊಡ್ಡದಾಗಬೇಕಲ್ವ, ಇನ್ನೂ ವಿಶಾಲವಾಗಿ ಬೆಳೀಲಿ ಅಂತ ನಾವು ಇದನ್ನೊಂದು ದೊಡ್ಡ ಪಾಟ್ನ ತೊಗೊಬಂದಾಗಿದೆ. ಆ್ಯಂಡ್ ಇದನ್ನು ಎಲ್ಲರ ಮನೇಲೂ ಇಟ್ಕೋಬೋದು. ಏನಕ್ಕೆ ಅಂದರೆ ಇದಕ್ಕೆ ಜಾಸ್ತಿ ನೀರು ಹಾಕಬೇಕು ಅಂತೇನಿಲ್ಲ, ತುಂಬ ಕಡಿಮೆ ನೀರು ಕನ್ಸ್ಯೂಮ್ ಮಾಡುತ್ತೆ. ನೀವು ಏನೇ ಊರಿಗೆ ಹೋಗಲಿ ಎಲ್ಲೇ ಹೋದ್ರೂ ಈ ಕೆಳಗಡೆ ಒಂದು ಪ್ಲೇಟ್ಸ್ ಇಟ್ಬಿಟ್ಟು ಅದರಲ್ಲಿ ನೀರು ಹಾಕ್ಬಿಟ್ಟು ಹೋದರೂ ಆಗುತ್ತೆ. ಆ್ಯಂಡ್ ಇದು ಫಿಫ್ಟೀನ್ ಡೇಸ್ ಅಥವಾ ಸೆವೆನ್ ಡೇಸು ಈ ಥರ ಒನ್ಸ್ ಈ ಥರ ನೀರನ್ನು ಹಾಕ್ಬೋದು. ಸೊ ಯಾರಿಗೆಲ್ಲ ಗಿಡನ ಬೆಳೆಸಬೇಕು ಅಂದರೆ ಗಿಡನ ಮನೇಲಿ ಇಟ್ಕೋಬೇಕು, ಬಟ್ ನೀರು ಹಾಕೋಕೆ ಕಷ್ಟ, ನಾವೆಲ್ಲ ಹೋಗ್ತಾ ಇರ್ತೀವಿ, ವೆಕೇಷನ್ ಹೋಗ್ತೀವಿ, ಊರಿಗೆ ಹೋಗ್ತೀವಿ, ಅಲ್ಲಿ ಇಲ್ಲಿ ಅಂತ ಏನಾದ್ರು ಅನ್ಸಿದ್ರು ಈ ಥರ ಪ್ಲ್ಯಾಂಟ್ಸ್ನ ನಿಮ್ಮ ಮನೇಲಿ ಇಟ್ಕೋಬೋದು. ಸೊ ಇದೆಲ್ಲ ನಾನು ಶಾಪ್ಗಳಲ್ಲೂ ಸಿಗುತ್ತೆ, ನೀವು ನರ್ಸರಿಗೆ ವಿಸಿಟ್ ಮಾಡಿ. ನರ್ಸರಿ ಪ್ಲ್ಯಾ ಅಂದರೆ ಈ ಥರ ಅಂಗಡಿ ಇರುತ್ತೆ, ಈ ಥರ ಗಿಡದ್ದೇ ಅಂಗಡಿ ಇರುತ್ತೆ, ಅಲ್ಲಿ ಈ ಥರದ್ದು ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ. ಬಟ್ ಆನ್ಲೈನಲ್ಲಿ ಏನಾಗುತ್ತೆ ಅಂದರೆ ನಾವು ನೋಡಿ ತರೋಕ್ಕಾಗಲ್ಲ. ಇದು ಆ್ಯಕ್ಚುಲಿ ಆನ್ಲೈನಲ್ಲೇ ತಂದಿರೋದು ನಾನು, ಬಟ್ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಹೇಗೆ ಅಂದರೆ ನಾವು ಗಿಡ ಹೇಗಿರುತ್ತೆ ಅದ್ರ ಕ್ವಾಲಿಟಿ ಅಂತ ನೋಡಿ ತರೋಕ್ಕಾಗಲ್ಲ. ಕೆಲವೊಂದು ಅಂದರೆ ಹೂ ಬಿಟ್ಟಿರುತ್ತೆ ಅಥವಾ ಹೂ ಬಿಟ್ಟಿರಲ್ವ ಅದು ಗೊತ್ತಾಗಲ್ಲ. ಸೊ ಹಾಗಾಗಿ ನಾವಾಗೆ ಹೋಗಿ ಶಾಪಲ್ಲಿ ತರೋದೇ ಬೆಸ್ಟು. ಬಟ್ ಆದರೂ ಪರವಾಗಿಲ್ಲ, ಇದು ಇನ್ನೂ ಗ್ರೋತ್ ಆಗ್ತಾಯಿದೆ. ಸೊ ನಾವು ಇದಕ್ಕೆ ಫರ್ಟಿಲೈಸರೆಲ್ಲ ಹಾಕಿ ಇನ್ನು ಇದು ರೆಡಿ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಇದು ನನಗೂ ಈ ಥರ ಗಿಡ ಇಟ್ಕೊಳ್ಳೋಕೆ ಇಷ್ಟ, ನನ್ನ ಹಸ್ಬೆಂಡ್ಗೂ ಇಷ್ಟ. ಸೊ ಇಬ್ರದ್ದು ಇಂಟ್ರೆಸ್ಟ್ ಒಂದೇ ಇರೋದ್ರಿಂದ ನಾವು ಸ್ವಲ್ಪ ಈ ಥರ ಗಿಡನ ತಂದು ಇಟ್ಕೊಂಡಿದ್ದೀವಿ. ಆ್ಯಂಡ್ ಗೈಸ್, ಇನ್ನೊಂದು, ಹಾಂ, ನಾನು ಆ್ಯಕ್ಚುಲಿ ತುಂಬ ದಿನದಿಂದ ವೀಡಿಯೋ ಮಾಡಿಲ್ಲ, ಒಂದು ಸೆವೆನ್ ಡೇಸ್ ಗ್ಯಾಪ್ ಆಗೋಯಿತು. ಅಂದ್ಕೊತಿದ್ದೆ ಏನಾದರೂ ವೀಡಿಯೋ ಮಾಡುವ ಮಾಡುವ ಅಂತ, ಬಟ್ ನನಗೆ ಒಂದು ಕಡೆ ಆಫೀಸ್ ಕೆಲಸನೂ ಇತ್ತು, ಸೊ ಅಲ್ಲಿ ಬ್ಯುಸಿ ಆಗಿಬಿಟ್ಟೆ. ಇಲ್ಲಿ ಈ ವ್ಲಾಗ್ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ತೊಗೊಳ್ಳಿಲ್ಲ, ಅಂದರೆ ಕಂಟೆಂಟ್ ಬೇಕಲ್ವ, ವಿತೌಟ್ ಕಂಟೆಂಟ್ ಏನು ವಿಡಿಯೋ ಮಾಡೋದು ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡೆ. ಆ್ಯಂಡ್ ಇವತ್ತು ಒಂದು ರೆಸಿಪಿನ ಮಾಡಿದ್ದೆ ಮನೇಲಿ, ಹಾಗಾಗಿ ಅದನ್ನು ವಿಡಿಯೋ ಮಾಡುವ, ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ. ಇವಾಗ ಇವಾಗ ನಾನಂದರೆ ಈ ಥರ ರೆಸಿಪಿ ಚಾನಲ್ ತೋರಿಸಿದ್ರೆ ಈಸಿಯಾಗಿ ಮಾಡೋಂಥ ರೆಸಿಪಿನೇ ನಾನು ಆಲ್ಮೋಸ್ಟ್ ತೋರಿಸ್ತಾ ಇರೋದು. ಸೊ ಯಾರೆಲ್ಲ ಈ ಥರ ಹೊರಗಡೆನೂ ಕೆಲಸ ಮಾಡ್ತಿದ್ದೀರಾ, ಮನೇಲೂ ಕೆಲಸ ಮಾಡಿ ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗಬೇಕು ಅನ್ನೋರಿಗೂ ಅದು Easy ಆಗುತ್ತೆ. ಸೊ ಆ ಥರ ರೆಸಿಪೀಸ್ನೇ ನಾನು ಜಾಸ್ತಿ ತೋರಿಸ್ತಾ ಇರೋದು ನನ್ನ ವಿಡಿಯೋದಲ್ಲಿ. ಹಾಗಾಗಿ ಈ ವಿಡಿಯೋನ ನನಗೆ ಅನ್ನಿಸ್ತು ಇದು ಇಮಿಡಿಯೇಟಾಗಿ ತುಂಬ ಈಸಿಯಾಗಿ ಮಾಡ್ಬೋದು. ಸೊ ಯಾರಾದರೂ ನೋಡಿ ಅವರು ಮನೇಲಿ ಟ್ರೈ ಮಾಡಲಿ ಅನ್ನೋ ರೀಸನ್ಗೆ ನಾನು ಅದೊಂದು ವಿಡಿಯೋ ಮಾಡಿ ಇಟ್ಕೊಂಡೆ. ಆ್ಯಕ್ಚುಲಿ ಮಾರ್ನಿಂಗಿಂದನೇ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಮಾರ್ನಿಂಗಲ್ಲಿ ಸ್ವಲ್ಪ ಬ್ಯುಸಿ ಆದೆ, ಗೊತ್ತಲ್ವ ನಿಮಗೆ, ವೀಕ್ ಡೇಸಲ್ಲಿ ಆಫೀಸ್ ವರ್ಕ್ ಮಾಡ್ತೀವಿ, ಸೊ ಮನೆ ಕಡೆ ಏನು ಕ್ಲೀನಿಂಗ್ ಮಾಡಿರಲ್ಲ. ಹಾಗಾಗಿ ಇವತ್ತು ಸ್ಯಾಟರ್ಡೆ ಆಗಿತ್ತಲ್ವ, ಸೊ ಮಾರ್ನಿಂಗಿಂದ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡಿದೆ, ಮುಗೀತು. ಹಾಗೆ ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಊಟ ಮಾಡಿಬಿಟ್ಟು. ಆ್ಯಂಡ್ ನಾನಿವಾಗ ಮಾಡಿರೋ ವಿಡಿಯೋ ಬೆಳಿಗ್ಗೆ ಮಾಡಿರೋದು, ಅಂದರೆ ರೆಸಿಪಿ ವಿಡಿಯೋ, ಅದನ್ನು ಇವಾಗ ಆ್ಯಡ್ ಮಾಡ್ತೀನಿ, ಈ ವಿಡಿಯೋ ಕಂಟಿನ್ಯೂಟಿ ಇಟ್ಟಿರ್ತೀನಿ. Guys, actually first of all ನಾನು thanks ಹೇಳ್ತೀನಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ. And first initially forty five ಇತ್ತು, ಇವಾಗ ಫಿಫ್ಟಿ ಮೆಂಬರ್ಸ್ ಆಗಿದ್ದಾರೆ, ಇವಾಗ ಮತ್ತೆ ಇನ್ಕ್ರೀಸ್ ಆಗಿ ಸಿಕ್ಸ್ಟಿ ಒನ್ಗೆ ಬಂದಿದೆ. ಸೊ thank you. And ನನ್ನ ಫ್ರೆಂಡ್ಸ್ಗೂ ಕೂಡ thanks ಹೇಳ್ತೀನಿ, ಯಾರೆಲ್ಲ ನನ್ನ ಪರವಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗುವಂತೆ ಅವರು ರಿಕ್ವೆಸ್ಟ್ ಮಾಡಿದ್ದಾರೋ ಅವರಿಗೆಲ್ಲ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡು ನಿಜ ಹೇಳಬೇಕು ಅಂದರೆ ಈ ಚಾನಲ್ನ ನಾನು ಸಿಕ್ಸ್ ಮಂತ್ ಮುಂಚೆನೇ ಸ್ಟಾರ್ಟ್ ಮಾಡಿರೋದು. ಬಟ್ ನಾನು ಎಲ್ಲೂ ಪಬ್ಲಿಸಿಟಿ ಕೊಟ್ಟಿರಲಿಲ್ಲ, ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂತಲೇ ಹೇಳಿರಲಿಲ್ಲ. Because ನನಗೆ ಕೆಲವೊಂದು ರೀಸನ್ ಇತ್ತು ನಾನು ಹೇಳದೇ ಇರೋ ಕಾರಣ. Because ನನಗೆ ಒಂದು ಕಡೆ ಶೈ ಫೀಲ್ ಇತ್ತು, ಅಯ್ಯೋ ಯಾರು ಏನು ಅಂದ್ಕೊಬಿಡ್ತಾರೆ, ಯಾರು ಯಾವ ಥರ ಕಮೆಂಟ್ ಏನಾದ್ರು ಮಾಡ್ತಾರೋ, ಹಂಗೆ ಹಿಂಗೆ ಮೈಂಡಲ್ಲಿ ಓಡ್ತಾ ಇರತ್ತಲ್ಲ ನೂರೆಂಟು ಥಿಂಗ್ಸು, ಹಾಗೆಲ್ಲ ಅನಿಸ್ತಿತ್ತು. ಬಟ್ ನನಗೆ ಅದಕ್ಕೆ ನಾನು ಎಲ್ಲೂ ಹೇಳೋಕ್ಕೆ ಹೋಗ್ತಿರ್ಲಿಲ್ಲ, ಇವ್ರೇನು ಅಂದ್ಕೊಬಿಡ್ತಾರೆ, ಇವ್ಳ ಚಾನಲ್ ಅಂದರೆ ಒಂಥರ ಟೀಸ್ ಮಾಡ್ತಾರೇನೋ ಅನ್ನೋ ಥರ ಎಲ್ಲ ಅನಿಸ್ತಾ ಇತ್ತು ನನಗೆ. ಎಲ್ಲಾರಪ್ಪ ಸಿಕ್ಕಿದಾಗ ಏನೇ ನಿನ್ನ ಯೂಟ್ಯೂಬ್ ಚಾನಲ್ ಅಯ್ಯೋ ಹಂಗೆ ಹಿಂಗೆ ಅಂತಾರೇನೋ, ಈ ಥರ ಮೈಂಡಲ್ಲಿ ಓಡ್ತಾಯಿತ್ತು. ಹಾಗಾಗಿ ನಾನು ಎಲ್ಲೂ ಹೇಳೋಕ್ಕೆ ಹೋಗಿರಲಿಲ್ಲ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ನನ್ನ ಲೈಫಲ್ಲಿ ಕೆ ಆದಂಥ ಕೆಲವು ಘಟನೆಗಳಿಂದ ನಾನು ಓವರ್ಕಮ್ ಆಗೋದಕ್ಕೆ ಈ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದೆ. ಎಡಿಟಿಂಗು ಆ್ಯಂಡ್ ವಿಡಿಯೋ ಮಾಡೋದ್ರಲ್ಲಿ ನನ್ನನ್ನು ನಾನು ಬ್ಯುಸಿ ಇಟ್ಕೊಂಡ್ರೆ ನನ್ನ ಮೈಂಡ್ಸೆಟ್ಟು ಎಲ್ಲೂ ಡೈವರ್ಟ್ ಆಗಲ್ಲ ಅನ್ನೋ ರೀಸನ್ಗೆ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿರೋದು. ಹಾಗೆ ಹಾಗಾಗಿ ನಾನು ನನಗೆ ಜಸ್ಟು ವಿಡಿಯೋನ ಮಾಡ್ತಿದ್ದೆ, ಅದನ್ನ ಎಡಿಟ್ ಮಾಡ್ತಿದ್ದೆ, ಅಪ್ಲೋಡ್ ಮಾಡ್ತಿದ್ದೆ. ಅದು ಬಿಟ್ಬಿಟ್ಟು ನನಗೆ ವ್ಯೂಸ್ ಬೇಕು, ಸಬ್ಸ್ಕ್ರೈಬರ್ಸ್ ಬೇಕು ಅನ್ನೋ ಥರ ಮೈಂಡ್ಸೆಟ್ ಅವಾಗಿರಲಿಲ್ಲ. ಆ್ಯಂಡ್ ನಾನು ಕೂಡ ಆವಾಗ ಸ್ಟಾರ್ಟಿಂಗ್ ಲರ್ನಿಂಗ್ ಸ್ಟೇಜಲ್ಲಿದ್ದೆ, ಎಡಿಟಿಂಗ್ ಮಾಡ್ತಾಯಿದ್ದೆ, ಅದನ್ನೆಲ್ಲ ಕಲಿತಾ ಇದ್ದೆ. ಸೊ ಬೈ ಚಾನ್ಸ್ ಕೆಲವೊಂದು ಕಡೆ ಎಡಿಟಿಂಗು ಚೆನ್ನಾಗಿ ಬರ್ಬೋದು, ಕ್ಲಾರಿಟಿ ಚೆನ್ನಾಗಿ ಬರ್ಬೋದು, ಇನ್ನೊಂದು ಕಡೆ ಬರ್ದೇನೂ ಇರ್ಬೋದು. ಹಾಗಾಗಿ ಎಲ್ರಿಗೂ ಮುಂಚೆನೇ ಹೇಳ್ಕೊಂಬಿಟ್ರೆ ಆಮೇಲೆ ಏ ಇವ್ಳದ್ದೇನು ವಿಡಿಯೋ ಚೆನ್ನಾಗೇ ಇಲ್ಲ, ಯಾರು ನೋಡ್ತಾರೆ, ಹಂಗೆ ಹಿಂಗೆ ಅಂತಾರೇನೋ, ಕ್ಲಾರಿಟಿ ಇಲ್ಲ ಏನಿಲ್ಲ ಅಂತ ಕಮೆಂಟ್ ಗಿಮೆಂಟ್ ಬರುತ್ತೇನೋ ಅನ್ನೋ ರೀಸನ್ಗೆ ನಾನು ಎಲ್ಲೂ ಹೇಳೋಕ್ಕೋಗಿಲ್ಲ. ಸೊ ಹಾಗಾಗಿ ಹಾಗಾಗಿ ಏನಾಯಿತು ಅಂದರೆ ಒಬ್ಬೊಬ್ಬರಿಗೆ ಗೊತ್ತಾಗ್ತಾ ಹೋಯಿತು, ಫ್ರೆಂಡ್ಸ್ ಗೊತ್ತಾಯಿತು, ಆಮೇಲೆ ಫ್ಯಾಮಿಲೀಸ್ ಗೊತ್ತಾಯಿತು, ಎಲ್ರಿಗೂ ಗೊತ್ತಾಯಿತು. ಬಟ್ ಇವಾಗ ಎಲ್ಲ ನನಗೆ ನಿಜ ನಾನು ಅಂದ್ಕೊಂಡಿದ್ದೆಲ್ಲ ಉಲ್ಟಾಗೋಯ್ತು. ನಾನೇನೋ ಅಂದ್ಕೊಂಡೆ ಇವರೆಲ್ಲ ನನಗೆ ಏನೇ ಹಿಂಗೆ ಮಾಡಿದ್ಯಾ ಹಂಗೆ ಹಿಂಗೆ ಅಂತ ಅಂದ್ಕೊಂಡ್ರೆ ಎಲ್ಲರೂ ನನಗೆ ಇಲ್ಲ ಚೆನ್ನಾಗಿ ಬರ್ತಿದೆ, ಇನ್ನೂ ಮಾಡು, ವೀಡಿಯೋಸ್ ಮಾಡು, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡು ಅಂತ ಎಲ್ಲ ಸಪೋರ್ಟ್ ಮಾಡಿದ್ರು. ಇವನ್ ಫ್ಯಾಮಿಲೀಸು ಸಹ ಸಪೋರ್ಟ್ ಮಾಡಿದ್ರು, ಫ್ರೆಂಡ್ಸು ಸಪೋರ್ಟ್ ಮಾಡಿದ್ರು. ಸೊ ಇದೊಂಥರ ಖುಷಿ. ಎಲ್ಲರ ಸಪೋರ್ಟು ಸಿಗಬೇಕು, ಆವಾಗಷ್ಟೇ ನಾವು ಕೂಡ ಏನಾದರೂ ಒಂದು ಲೈಫಲ್ಲಿ ಮಾಡೋದಕ್ಕೆ Easy ಆಗುತ್ತೆ.
ಸೊ ಇದೊಂದನ್ನು ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡುವ ಅಂತ ಅಂದ್ಕೊಂಡೆ, ಯಾಕಂದರೆ ಲಾಸ್ಟ್ ಟೈಮ್ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದ್ದಕ್ಕೆ ಅವರಿಗೆಲ್ಲ ಒಂದು ಥ್ಯಾಂಕ್ಸ್ನ ಹೇಳುವ ಅಂತ ಹೇಳ್ಬಿಟ್ಟು ಹಾಗೆ ಇದನ್ನು ಕೂಡ ಒಂದು ಆ್ಯಡ್ ಮಾಡಿದೆ. ಬನ್ನಿ, ಇವಾಗ ನಾನು ಇವತ್ತಿನ ರೆಸಿಪಿ ಬಗ್ಗೆ ಹೇಳ್ತೀನಿ. ಇವತ್ತು ನಾನು ಮಾಡೋಕ್ಕೆ ಹೋಗ್ತಾ ಇರೋಂಥ Easy ಆ್ಯಂಡ್ ಇಮಿಡಿಯೇಟ್ ಆಗೋಂಥ ಮಾಡೋಂಥ ರೆಸಿಪಿ ಬಂದುಬಿಟ್ಟು ಬನ್ಸ್. ಬನ್ಸ್ ಅಂದರೆ ಇಲ್ಲಿಯವರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ ನನಗೆ, ಈ ಬಾಳೆ ಹಣ್ಣಿನಿಂದ ಮಾಡುವಂತಹ ಒಂದು ತಿಂಡಿ ಅದು ಬನ್ಸ್ ಅಂತ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಮಾಡ್ಬೋದು, ಇಲ್ಲ ಮಾರ್ನಿಂಗ್ ಆಗಲ್ಲ ಅಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಏನು ತೊಂದರೆ ಇಲ್ಲ. ಆ್ಯಕ್ಚುಲಿ ಅಂದರೆ ಇವಾಗ ನಮ್ಮದು ಸಿರ್ಸಿ, ಹೊನ್ನಾವರ್, ಉಡುಪಿ, ಮಂಗಳೂರು ಆ ಸೈಡೆಲ್ಲ ತುಂಬ ಫೇಮಸ್ ಈ ಥರ ಬನ್ಸ್ ಅಂದರೆ, ಆಯಿತಾ. ನಾನು ಮುಂಚೆ ನಾವು ಚಿಕ್ಕವರಿದ್ದಾಗೆಲ್ಲ ಹೋಟ್ಲಿಗೆಲ್ಲ ಹೋಗ್ತಿದ್ವಿ. ಆವಾಗೆಲ್ಲ ಫಸ್ಟು ಏನಿದೆ ಅಂತ ಕೇಳಿದ್ರೆ ಅವ್ರು ಬನ್ಸ್ ಅನ್ನೋದ್ರೆ ಬನ್ಸ್ನೇ ಆರ್ಡ್ರ್ ಮಾಡ್ತಿದ್ವಿ. ಯಾಕಂದರೆ ನಾವು ನಾರ್ಮಲಿ ಅವಾಗ ಇಡ್ಲಿ ದೋಸೆ ಎಲ್ಲ ಮನೇಲಿ ತಿಂತಿದ್ವಿ, ಬನ್ಸ್ ಎಲ್ಲ ಅವಾಗ ಮನೇಲಿ ಮಾಡೋದಿರ್ಲಿಲ್ಲ, ಅಷ್ಟು ಗೊತ್ತಿರಲಿಲ್ಲ ಹೆಂಗೆ ಮಾಡೋದು ಅನ್ನೋದು ಕೂಡ. ಹಾಗಾಗಿ ಹೋಟ್ಲಿಗೆ ಹೋಗೋದು ಫಸ್ಟು ಬನ್ಸೇ ಆರ್ಡ್ರ್ ಮಾಡಿ ತಿಂತಿದ್ದೆ. ಹಂಗಂತೇಳಿ ಮಸಾಲೆ ದೋಸೆ ಆ ಥರದ್ದೆಲ್ಲ ಆರ್ಡ್ರ್ ಮಾಡ್ತಾನೆ ಇರಲಿಲ್ಲ, ಬರೀ ಬನ್ಸು. ಇವಾಗ ನಾವೇ ಮಾಡೋದು ಕಲಿತಾಗ ಇನ್ನೂ ಖುಷಿ ಆಗುತ್ತೆ, ನನಗೆ ಬರುತ್ತೆ, ಯಾವಾಗ ಬೇಕೋ ಅವಾಗ ಮಾಡ್ಕೊಂಡು ತಿನ್ಬೋದು ಅಂತ. ಸೊ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ.
ಗೈಸ್, ಬನ್ಸ್ ಮಾಡೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ಈ ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ಬಾಳೆಹಣ್ಣು. ಇಲ್ಲಿ ನಾನು ಒಂದು ಆರು ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಈ ನೀವೇನಾದ್ರು ಈ ದೊಡ್ಡ ಬಾಳೆಹಣ್ಣು ತೊಗೊತೀರಾ ಅಂದರೆ ನಾಲ್ಕು ಬಾಳೆಹಣ್ಣು ಹಾಕಬೇಕಾಗತ್ತೆ. ಚಿಕ್ಕದಾಗಿರೋದ್ರಿಂದ ನಾನು ಆರು ಬಾಳೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಮೊದಲನೇದಾಗಿ ಈ ಥರ ನೀಟಾಗೆಲ್ಲ ಸುಲ್ಕೊಬಿಡ್ತೀನಿ. ಗೈಸ್, ತುಂಬಾ ಜಾಸ್ತಿ ಬಾಳೆಹಣ್ಣು ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಹಿಟ್ಟು ತುಂಬ ಮೆತ್ತಾದರೆ ಅದನ್ನ ಬನ್ಸ್ ಮಾಡಬೇಕಾದ್ರೆ ನಾವು ಲಟ್ಕೊತೀವಲ್ಲ, ಅದು ಆಗಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಕಡಿಮೆನೇ ತೊಗೊಂಡಿದ್ದೀನಿ. ಇದನ್ನು ಈ ಥರ ಒಂದು ಸ್ಮ್ಯಾಶ್ ಮಾಡ್ತೀವಲ್ಲ, ಅದರ ಸಹಾಯದಿಂದ ಎಲ್ಲನೂ ಸ್ಮ್ಯಾಶ್ ಮಾಡಬೇಕು. ಸೊ ನೋಡಿ, ಇಲ್ಲಿ ಇವಾಗ ಈ ಥರ ಇದು ಸ್ಮ್ಯಾಶ್ ಆಗಿದೆ. ಇದಕ್ಕೆ ನಾನು ಒಂದು ಚಿಕ್ಕ ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಬೇಕ್ರಿ ಮೈದಾ ಅಂತ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅದ್ರ ಮೇಲೆ ನೀವು ಮೈದಾನ ಹಾಕೋಬೇಕಾಗತ್ತೆ, ಎಷ್ಟು ಜನ ಇದ್ದೀರೋ ಅಂತ ನೋಡಿಬಿಟ್ಟು. ನಾನಿಲ್ಲಿ ಇಬ್ಬರಿಗೆ ಮಾಡ್ತಾಯಿರೋದು, ಹಾಗಾಗಿ ಸ್ವಲ್ಪನೇ ತೊಗೊಂಡಿದ್ದೀನಿ. ಗೈಸ್, ಇದಕ್ಕೆ ಅರ್ಧ ಚಿಟಿಕೆಯಷ್ಟು ಸೋಡಾನ ಹಾಕ್ತಾಯಿದ್ದೀನಿ, ಸ್ವಲ್ಪ ಅದು ಉಬ್ಬಿ ಬರಬೇಕಲ್ವ, ಹಾಗಾಗಿ. ಸೊ ಹಾಗೆ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ಜೀರಿಗೆನ ಹಾಕ್ತಾಯಿದ್ದೀನಿ. ಸೊ ಹಾಗೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಸೊ ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆ, ಸ್ವಲ್ಪ ಸ್ವೀಟ್ ಬರಬೇಕು ಅಂತ. ಸೊ ಮೊದಲಿಗೆ ಏನು ಮಾಡ್ತೀನಿ ಅಂದರೆ ವಿತೌಟ್ ವಾಟರ್ ಹಾಕದೇ ಹಾಗೆಯೇ ಮಿಕ್ಸ್ ಹಾಕ್ತೀನಿ ಮಾಡ್ತೀನಿ. ಇದಕ್ಕೆ ಆ್ಯಕ್ಚುಲಿ ವಾಟರ್ ಹಾಕಬಾರ್ದು, ಯಾಕಂದರೆ ಬಾಳೆಹಣ್ಣಲ್ಲೇ ವಾಟರ್ ಅಂಶ ಇರುತ್ತಲ್ಲ, ಹಾಗಾಗಿ ಆ ಬನಾನಲ್ಲಿರೋ ನೀರಲ್ಲೇ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ.
ಸೊ ಗೈಸ್ ನೋಡಿ, ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಈ ಥರ ಇದು ಪ್ರೆಸ್ ಆಗಬೇಕು. ಆ್ಯಂಡ್ ಇದನ್ನು ಒನ್ ನೈಟು ಈ ಥರ ಮಿಕ್ಸ್ ಮಾಡಿ ಇಡಬೇಕು. ಸೊ ನಾಳೆ ಬ್ರೇಕ್ಫಾಸ್ಟ್ ಏನಾದ್ರು ಮಾರ್ನಿಂಗ್ ಮಾಡ್ತೀರಾ ಅಂದರೆ ನೈಟೇ ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡಿ ಇಡೋದು. ಆ್ಯಂಡ್ ಯಾವುದೇ ರೀತಿಯ ವಾಟರ್ನ ಆ್ಯಡ್ ಮಾಡಬೇಡಿ, ನಾನು ಸ್ಟಾರ್ಟಿಂಗ್ ವೀಡಿಯೋಯಿಂದ ಹೇಳ್ತಾ ಇದ್ದಂಗೆ. ಯಾಕಂದರೆ ಇನ್ನೂ ಈ ನಾವು ಈಗ ಒನ್ ನೈಟ್ ಇಡ್ತೀವಲ್ಲ, ಆ ಬನಾನ ಮತ್ತೆ ನೀರನ್ನು ಬಿಟ್ಕೊಳ್ಳುತ್ತೆ, ಇನ್ನೂ ತೆಳ್ಳಾಗ್ಬಿಡುತ್ತೆ. ಸೊ ನಿಮ್ಗೆ ಮಾರ್ನಿಂಗ್ ಅದನ್ನು ಲಟ್ಸಿ ಬಿಡೋದಕ್ಕೆ ಈಗ ಕಷ್ಟ ಆಗುತ್ತೆ, ಅಂಟು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ
ನೋಡಿ, ಇದು ಮಾರ್ನಿಂಗ್ ಈ ಥರ ಆಗಿದೆ, ನೈಟ್ ಕಲಸಿಟ್ಟಂಥ ಹಿಟ್ಟು. ಸೊ ಗೈಸ್ ನೋಡಿ, ನಾನು ಇವಾಗ ಇಷ್ಟು ಹಿಟ್ಟನ್ನು ತೊಗೊತೀನಿ. ಆ್ಯಂಡ್ ಇದನ್ನು ಹುಡಿ ಹಿಟ್ಟಲ್ಲಿ ಡಿಪ್ ಮಾಡಿ ಚಪಾತಿ ಲಟ್ಟಣಿಗೆ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ದೊಡ್ಡದಾಗಲ್ಲ, ಒಂದು ಮೀಡಿಯಮ್ ಚಿಕ್ಕ ಸೈಜಲ್ಲ ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ತುಂಬ ತೆಳ್ಳ ಮಾಡ್ಕೋಬಾರ್ದು. ತೆಳ್ಳ ತೆಳ್ಳ ಮಾಡಿದ್ರೆ ಸ್ವಲ್ಪ ಅದು ಉಬ್ಬಿ ಬರೋದಿಲ್ಲ. ಹಾಗಾಗಿ ಎಣ್ಣೆ ಕಾದಾದಮೇಲೆ ಈ ಥರ ಇದನ್ನು ಫ್ರೈ ಮಾಡಬೇಕು. ಜಾಸ್ತಿ ಹೊತ್ತು ಇಡೋಂಗಿಲ್ಲ, ಫ್ರೈ ಆಗಿಬಿಡುತ್ತೆ. ಹಾಗಾಗಿ ಸೊ ಗೈಸ್ ನೋಡಿ, ಈ ಥರ ಇದು ಉಬ್ಬಿ ಬರುತ್ತೆ. ನೀವು ಎಣ್ಣೆಯ ಮೇಲೆಲ್ಲ ಅದು ಹಾಕ್ತಾ ಇರಬೇಕು. ಸೊ ಈ ಥರ ಎಣ್ಣೆನ ಮೇಲ್ಗಡೆ ನಾವು ಅಪ್ಲೈ ಮಾಡಬೇಕು. ಸೊ ಆವಾಗ ಅದು ನೀಟಾಗಿ ಉಬ್ಬಿ ಬರುತ್ತೆ ಇನ್ನೂ. ಇಲ್ಲಿ ನೋಡಿ, ಬನ್ಸ್ ರೆಡಿಯಾಗಿದೆ. ಆ್ಯಂಡ್ ಇದನ್ನು ಇದನ್ನು ಮುರಿದಾಗ ಈ ರೀತಿ ಸ್ಪಂಜ್ ರೀತಿಯಲ್ಲಿ ಬರಬೇಕು. ಹಾಗೆ ಬಂದರೆ ಮಾತ್ರ ಈ ಬನ್ಸು ಚೆನ್ನಾಗಿ ಬಂದಿದೆ ಅಂತ.
ಗೈಸ್, I hope ನೀವೆಲ್ಲ ನೋಡಿದ್ರಿ ಅಂತ ಅನ್ಕೊತೀನಿ. ಈ ರೆಸಿಪಿ ತುಂಬ ಈಸಿಯಾಗಿದೆ, ಏನು ಅಷ್ಟು ಕಷ್ಟ ಅಂತ ಅನಿಸಲ್ಲ. ನಿಮಗೆ ಟೈಮ್ ಇದೆ, ಆರಾಮಾಗಿ ಮಾಡ್ಬೋದು ಅಂದ್ರೂ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಆದರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇರಬೇಕು ಮನೇಲಿ ಅಷ್ಟೇ. ಆ್ಯಂಡ್ ಗೈಸ್, ಇನ್ನೊಂದೇನೆಂದರೆ ಇದು ತುಂಬ ಶುಗರೆಲ್ಲ ಹಾಕೋಕ್ಕೆ ಹೋಗಬೇಡಿ. ಸ್ವೀಟ್ ಜಾಸ್ತಿ ಆದ್ರೂ ತಿನ್ನೋಕ್ಕಾಗಲ್ಲ. ಸೊ ನಾರ್ಮಲ್ ನೋಡಿಬಿಟ್ಟು ಸ್ವೀಟ್ಸ್ ಎಲ್ಲ ಹಾಕಿ, ಯಾಕಂದರೆ ಒಂದು ಸ್ವಲ್ಪ ಸ್ವೀಟೇ ಬರುತ್ತೆ ಬನ್ಸ್ ಟೇಸ್ಟು. ಆದ್ರೂ ಇವಾಗ ಮನೇಲಿ ಎಲ್ಲರೂ ಸ್ವೀಟ್ ತಿನ್ನೋಕೆ ಇಷ್ಟಪಡೋಲ್ಲ, ಒಂದು ಸ್ವಲ್ಪ ಲೈಟಾಗಿ ಸ್ವೀಟ್ ಆದರೂ ಓಕೆ ಅನ್ನೋದ್ರು ಸ್ವಲ್ಪ ಕಡಿಮೆ ಸಕ್ಕರೆ ಹಾಕ್ಬಿಟ್ಟು ಮಾಡಿ. ಹಾಗೆ ಗೈಸ್, ಮತ್ತು ನಾನು ಅಪ್ಕಮಿಂಗ್ ಡೇಸಲ್ಲಿ ಇದೇ ಥರ ಇನ್ನೂ ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನನಗೆ ಆದಷ್ಟು ಸಪ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಲಾಸ್ಟ್ ಟೈಮ್ ನಾನು ಹೇಳಿದ್ನಲ್ಲ, ಸಿಕ್ಸ್ ಮಂತ್ ಮುಂಚೆ ನಾನು ಯಾರಿಗೂ ಕೇಳ್ಕೊತಿರ್ಲಿಲ್ಲ, ಯಾರಿಗೂ ಹೇಳೇ ಇರಲಿಲ್ಲ. ಇವಾಗ ಎಲ್ರಿಗೂ ಹೇಳ್ತಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಇನ್ನೂ ಇನ್ನೂ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಅದೇನೋ ಒಂಥರ ಅಡಿಕ್ಟ್ ಆದಂಗೆ, ಒಂದು ಸಲ ನಮಗದು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ಬಿಡೋಕ್ಕೆ ಮನ್ಸು ಬರೋಲ್ಲ, ಮಾಡಬೇಕು, ಏನಾದರೂ ವಿಡಿಯೋ ಮಾಡ್ತಾನೆ ಇರಬೇಕು ಅನ್ನೋ ಥರ ಫೀಲ್ ಆಗ್ತಾ ಹೋಗುತ್ತೆ. ಹಾಗಾಗಿ ನನಗೂ ಇವಾಗ ಮೈಂಡಲ್ಲಿ ಇವಾಗ ವಿಡಿಯೋ ಸಡನ್ನಾಗಿ ಬಿಟ್ಬಿಡೋಕ್ಕೂ ಆಗ್ತಾಯಿಲ್ಲ. ಇವಾಗ ಆಲ್ರೆಡಿ ನಾನು ಮಾಡ್ಕೊಂಬಂದಿದ್ದಾಗೆ ಇವಾಗ ಕಂಟಿನ್ಯೂಟಿ ಇಡಲೇಬೇಕು ಅಂತ ಅನಿಸ್ತಿದೆ. ಹಾಗಾಗಿ ಇನ್ನೂ ಕೂಡ ನೀವು ಜಾಸ್ತಿ ವ್ಯೂಸ್ ಮಾಡ್ತಾ ಹೋದರೆ ಅಥವಾ ಜಾಸ್ತಿ ಸಬ್ಸ್ಕ್ರೈಬ್ ಆಗ್ತಾ ಮಾಡ್ತಾ ಹೋದಾಗ ನನಗೂ ಕೂಡ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ಹಾಗಾಗಿ ಆ್ಯಂಡ್ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆ್ಯಂಡ್ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಮತ್ತು ಹೇಗೆ ಬಂದಿತ್ತು ರೆಸಿಪಿ ಟೇಸ್ಟ್ ಅಂತ ಕಮೆಂಟ್ ಮಾಡಿ. ಓಕೆ ಓಕೆ ಗೈಸ್, ಎಂಜಾಯ್ ಮಾಡಿ ವೀಕೆಂಡ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ತನಕ, ನೆಕ್ಸ್ಟ್ ವೀಡಿಯೋ ತನಕ ವೇಟ್ ಮಾಡ್ತಾಯಿರಿ. Take care.